Hi all, welcome back to the channel Anu's Lifestyle. ಇದು ವರಮಹಾಲಕ್ಷ್ಮೀ ಹಬ್ಬದ vlog ಆಗಿರುತ್ತೆ, ಫ್ರೈಡೇ ಮಾರ್ನಿಂಗ್ vlog.
ಛೀ.
ಬನ್ನಿ, ಇವತ್ತು ನಮ್ಮನೇಲಿ ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ. ನಾವೇನು ಲಕ್ಷ್ಮಿ ಕೂರ್ಸಲ್ಲ, ನಮ್ಮನೇಲಿ ಹೇಗೆ ಸಿಂಪಲಾಗಿ ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನೋಡ್ ನೋಡಿವ್ರಂತೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಲಕ್ಷ್ಮಿ ಕೂರ್ಸೋರ ಮನೇಲಿ ಎಲ್ಲ ಸಂಭ್ರಮ ಸಡಗರ ಇದ್ದೇ ಇರುತ್ತೆ. ನಮ್ಮನೇಲಿ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ.
ಅಮ್ಮ, ಏ ಶರು, ಊರದು ರಾಟಮ್ಮ
ಹೇಳ್ದಂಗೆ ನನ್ನ ಮಗಳನ್ನ ಇಲ್ಲಿ ಕರ್ಕೊಂಬಂದು ರಾಕರಲ್ಲಿ ಹಾಕಿ ಕೂರಿಸಿದ್ದೀನಿ. ನಾವು ಅಮ್ಮಗೆ ಏನಾದರೂ ಹೆಲ್ಪ್ ಮಾಡೋಣ ಅಂದರೆ ನಮಗಿನ್ನೂ ಸೂತ್ಕ ಕಳೆದಿರಲಿಲ್ಲ, ಅದಕ್ಕೋಸ್ಕರ ನಾವೇನು ಇದು ಮಾಡಲ್ಲ.
ಬಂಗಾರಿ. ಏಯ್ ಏಯ್
ಮತ್ತು ನಾನು ಇದೇ ಮನೇಲಿರೋದ್ರಿಂದ ನಾವು ಅಮ್ಮನೂ ಲಕ್ಷ್ಮಿ ಎಲ್ಲ ಕೂರಿಸೋದು ಅದೆಲ್ಲ ಏನೂ ಮಾಡಿಲ್ಲ. ನನ್ನ ದೊಡ್ಡ ಮಗಳು ಇನ್ನೂ ಮಲ್ಕೊಂಡಿದ್ದಳು, ಚಿಕ್ಕ ಮಗಳು ಆಲ್ರೆಡಿ ಎದ್ಬಿಟ್ಟು ಆಟಾಡ್ತಾಯಿದ್ಲು. ನಮ್ಮಮ್ಮ ಇಲ್ಲಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತಾವ್ರೆ. ಕ್ಲೀನ್ ಮಾಡಿಬಿಟ್ಟು ಇದೆಲ್ಲ ಕ್ಲೀನಾಗಿ ಜೋಡಿಸಿಟ್ಟಿದ್ರು. ನಾನು ಎದ್ದು ಬರೋ ಅಷ್ಟರಲ್ಲಿ ಮತ್ತೆ ನನ್ನ ಮೈಲಿಗೆ ಆಗುತ್ತೆ ಅಂತ ನಾನು ಸೀದಾ ಎದ್ದೋಗ್ಬಿಟ್ಟು ಸ್ನಾನ ಮಾಡ್ಕೊಂಬಂದು ಇವಾಗ ನೋಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ, ವೀಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ಅನ್ಎಕ್ಸ್ಪೆಕ್ಟೆಡಾಗಿ ನಮ್ಮ ಅಮ್ಮಗೆ ಏನೋ ಆಸೆ ಆಯಿತು, ಅದಕ್ಕೆ ಒಂದು ಬ್ಲೌಸ್ ಪೀಸ್ ಮಾತ್ರ ರ ಏನಂತಾರೆ ಅದನ್ನೇ ಫೋಲ್ಡ್ ಮಾಡಿ ಉಡ್ಸಿದ್ದಾರೆ. ಹೇಗೆ ಕಾಣಿಸ್ತಾ ಇದೆ? ನಮ್ಮ ಮನೇಲಿ ಇದೇ ಫಸ್ಟ್ ಟೈಮು ಮುಖವಾಡ ಇಟ್ಟು ಪೂಜೆ ಮಾಡಿರೋದು. ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ಹೇಳಿ. ನಮ್ಮಮ್ಮದೇನೋ ಒಂಥರ ಖುಷಿ, ಅದಕ್ಕೆ ಅವ್ರ ಖುಷಿ ನಾನು ಯಾಕೆ ಅಡ್ಡ ಮಾಡಬೇಕು. ನನ್ನ ಪಾಡಕ್ಕೆ ನಾನು ರೂಮಲ್ಲಿದ್ದೆ, ನಮ್ಮಮ್ಮ ಪಾಡಕ್ಕೆ ನಮ್ಮಮ್ಮ ಪೂಜೆ ಮಾಡಿಬಿಟ್ಟು ದೇವಸ್ಥಾನ ಹತ್ರ ಹೋಗಿದ್ರು. ಯಾರೂ ಇಲ್ಲದೆ ಕಾ ಎಲ್ಲರದು ಸ್ನಾನ ಆಗಿತ್ತು.
ಶಾರುಮ ಫೋನ್ ಮಾಡ್ತಾ ಇದ್ದೆ.
ನನ್ನ ಮಗಳಿಗೆ ತಲೆಗೆ ಸ್ನಾನ ಮಾಡಿಸೋದ್ರಿಂದ ನಮ್ಮಮ್ಮ ದೇವಸ್ಥಾನ ಹತ್ರ ಹೋಗಿದ್ರಲ್ಲ, ನಮ್ಮಮ್ಮ ಬರೋ ತನಕ ವೆಯ್ಟ್ ಮಾಡ್ತಾಯಿದ್ದೆ. ಮತ್ತು ಇದು ರಾಕರ್ ತೊಗೊಂಬಂದಿದ್ರಲ್ಲ, ಊರಲ್ಲೇ ಇತ್ತು ಇದು, ನನ್ನ ದೊಡ್ಡ ಮಗಳಿಗೆ ತೊಗೊಂಡಿದ್ದಿದ್ದು. ಮತ್ತು ಇದು ಇನ್ನು ಇವಳಿಗೂ ಯೂಸ್ ಆಗಲಿ ಅಂದ್ಬಿಟ್ಟು ಇದನ್ನು ತರಿಸ್ಕೊಂಡಿದ್ದೆ. ಇನ್ನೂ ಬೇಗನೆ ತರಿಸ್ಕೋಬೇಕಾಗಿತ್ತು, ನಾನು ಲೇಟ್ ಆಗೋಯ್ತು. ಅದರಲ್ಲಿ ಹಾಕಿ ವೈಬ್ರೇಷನ್ ಮೋಡ್ಗೆ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಒಂದು ಹತ್ತು ಹದಿನೈದು ನಿಮಿಷ ಕೂತ್ಕೋತಾಳೆ ಅಷ್ಟೆ. ಅವ್ರಿಗೂ ಬೇಜಾರಾಗುತ್ತಲ್ವ ಸುಮ್ಮನೆ ಕೂತು ಕೂತು. ಇವಾಗ ಎಲ್ಲಾರ್ದು ಮುಗೀತು. ನಮ್ಮಮ್ಮ ಮತ್ತು ನನ್ನ ದೊಡ್ಡ ಮಗಳೆಲ್ಲ ದೇವಸ್ಥಾನ ಹತ್ರ ಎಲ್ಲ ಹೋಗಿ ಬಂದಿದ್ದರು. ಮಗುದೆಲ್ಲ ಏನು ಸೂತ್ಕ ಬಿಡಮ್ಮ, ಏನೂ ಆಗಲ್ಲ ಅಂದ್ಬಿಟ್ಟು ನಮ್ಮಮ್ಮ ನನ್ನ ಮಗಳನ್ನ ಕರ್ಕೊಂಡು ಹೋಗಿದ್ರು. ಇವಾಗ ನಮ್ಮಮ್ಮ ಬಂದು ನನ್ನ ಚಿಕ್ಕ ಮಗಳಿಗೆ ಸ್ನಾನ ಮಾಡಿಸ್ಬಿಟ್ಟು ಕೊಟ್ಟರು. ಅವಳಿಗೆ ಇವತ್ತು ಟ್ರೆಡಿಷ್ನಲಾಗಿ ಡ್ರೆಸ್ ಮಾಡಿ ಸ್ವಲ್ಪ ರೀಲ್ಸ್ ಮಾಡೋಣ, ಫೋಟೋಸ್ ಎಲ್ಲ ಇಟ್ಕೊಳ್ಳೋಣ ಅಂತಂದರೆ ಯಪ್ಪ ನನ್ನ ಮಕ್ಕಳು ಏನಕ್ಕೂ ಸಪೋರ್ಟ್ ಮಾಡಲ್ಲ.
ನೋಡು ಮಂಗ ಪುನಃ ಶಾರು.
ಒಬ್ಳು ಮಲ್ಕೊಂಡೋಗಿ ಒಬ್ಳು ಎದ್ದೊಳ್ತಾಳೆ, ಇನ್ನೊಬ್ಳು ಎದ್ದಾಗ ಇನ್ನೊಬ್ಳು ಮಲ್ಕೋತಾಳೆ, ಇಲ್ಲಾಂದರೆ ಒಬ್ಳು ಅಳ್ತಾ ಇರ್ತಾಳೆ, ಇಲ್ಲಾಂದರೆ ಇನ್ನೊಬ್ಳು ನಿದ್ದೆ ಹೋಗ್ತಾ ಇರ್ತಾಳೆ.
ಹಲೋ, ಹಾಯ್ ಮಾಡೋರ್ಕ. ಹಾಯ್ ಶಾರು. ಹಾಯ್, ನಾನು ಅವ್ರ ಅಜ್ಜಿ. ನಾನು ಪುನಃ ಚಾರು ಮಗನು ಅವ್ರ ಅಜ್ಜಿ.
ಇದೇ ಆಗ್ಬಿಟ್ಟೈತೆ.
ನಾನು ಬಂಗಾರದ ಮಗನು.
ಮತ್ತು ನನ್ನ ಬೇಬಿ ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ಪ್ಲೀಸ್. ಇದು ನನ್ನ ಚಿಕ್ಕ ಮಗಳು.
ಮಂಗೆ ನಿಚ
ಇವಾಗ ನನ್ನ ದೊಡ್ಡ ಮಗಳನ್ನ ತೋರಿಸ್ತೀನಿ ರೀ ಒಂದು ನಿಮಿಷ.
ಸಾಕು, ಸಾಕು, ಎಲ್ಲ ಪುಡುಕಿಕ್ಕು ಬಿಡ್ತಾಳೆ.
ಎಷ್ಟು ಬಿಸಾಕ್ತಾಳಮ್ಮ, ಬಿಸ್ಲಾಕತ್ತ ಬಂದು ಮನೆ ಹತ್ರ. ಬಾಯ್ಲಮ್ಮ, ಚಲೋ ಹಾಯ್ ಮಾಡು. ಹಾಯ್. ಮುಚ್ಚ ಮುಚ್ಚ. ಅಯ್ಯೋ ಬೀಳ್ತವ, ಸುಮ್ಮನೆ ಯಾವ ಕ್ಯಾಮ್ರಾ ನಡ್ಸ್ಕೊಂತೆ. ಅಮ್ಮ ಹಾಯ್ ಹಾಯ್. ಅಮ್ಮ, ನಾನು ಬಟ್ಟೆ ಹಾಕಂತೀನಿ, ಒಂದೇ ಒಂದು ಫೋಟೋ ಇಟ್ಕೊಳಮ್ಮ. ಏನು ಹತ್ರ ಅದ್ರಲ್ಲಿ ಹೋಗಿಲ್ಲ ಅವಾಗೆ. ಅಮ್ಮ ಹಾಯ್ ಮಾಡೋರ್ಕ. ಹಾಯ್. ಹ್ಞೂ. ಏ ಎಲ್ ಕವತಾ ಇರೋದು? ಎಲ್ ಏ ಬಳೆ ಹಾಕೊಂಡ್ಬಿಟ್ಟಿದ್ದೀರಾ ನೀವು? ಓ ಬಳೆ ಹಾಕೊಂಡ್ಬಿಟ್ಟಿದ್ದೀರಾ?
ಹೇಗೆ ಕಾಣಿಸ್ತಾ ಇದ್ದಾರೆ ನನ್ನ ಮಕ್ಕಳು ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ಒಂದು ಫೋಟೋದನ್ನು ತಗೊಳಕ್ಕಾಗಿಲ್ಲ, ಏನೂ ಆಗಿಲ್ಲ, ಇಬ್ಬರು ಮಲಗಿಬಿಟ್ರು. ಮತ್ತು ಮತ್ತು ಸಂಜೆ ಆಗೇ ಹೋಯಿತು. ಇನ್ನು ನಾನೇನು ಬಂದು ಇಲ್ಲೇನು ಮಾಡೋದಿಲ್ಲ, ಏನೂ ಮುಟ್ಟೋದಿಲ್ಲ ಅಂದ್ಬಿಟ್ಟು ನನ್ನ ಪಾಡಿಗೆ ನನ್ನ ರೂಮಲ್ಲೇ ಇದ್ದೆ. ನಾನು ಸುಮ್ಮನೆ ಓಡಾಡ್ತಾಯಿದ್ರೆ ಅವ್ರಿಗೂ ಇದಾಗುತ್ತೆ ಅಂತ. ಇಲ್ಲಿ ನನ್ನ ಮಗಳು ತಿರ್ಗಾ ಮಲ್ಕೊಂಡಿದ್ಲು. ಇಬ್ರಿಗೂ ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಕಂಫರ್ಟಬಲಾಗಿರೋ ಥರ ಡ್ರೆಸ್ಸಸ್ ಹಾಕಿ ಬಿಟ್ಟಿದ್ದೀನಿ. ಆ ಲಂಗ ಬ್ಲೌಸ್ ಎಲ್ಲ ಬಿಚ್ಚಾಕ್ಬಿಟ್ಟು ಚಿಕ್ಕ ಮಗುಗೆ ಸಾಫ್ಟಾಗಿರೋ ಕ್ಲಾತ್ ಹಾಕಿದ್ದೀನಿ, ಇವಳಿಗೊಂದು ಫ್ರಾಕ್ ಹಾಕಿದ್ದೀನಿ. ನಮ್ಮಮ್ಮ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಇವಾಗ ಸಂಜೆ ಟೈಮ್ ಎಲ್ಲರ ಮನೇಲೂ ಹಬ್ಬ ಮಾಡಿರ್ತಾರೆ, ಎಲ್ಲರೂ ಹೋಗಿ ಕರೀತಾ ಇರ್ತಾರಲ್ವ, ಬನ್ನಿ ಕುಂಕುಮ ತೊಗೊಂಡೋಗಿ ಅಂತ. ನಮ್ಮಮ್ಮ ಎಲ್ಲರ ಮನೆಗೆ ಹೋಗಿ ಒಂದೊಂದು ಮನೆಗೆ ಹೋಗಿ ಕುಂಕುಮ ತೊಗೊಂಡು ಬರ್ತಾಯಿದ್ರು. ಇನ್ನೂ ನಮ್ಮ ಯಜಮಾನ್ರು ಬರೋರಿದ್ರು, ಅದಕ್ಕೆ ಸ್ವಲ್ಪ ಖಾರ ಏನಾದರೂ ಕಮ್ಮಿ ಇಟ್ಬಿಟ್ಟು ರಸ ಮಾಡಿರು ಅಂತ ಹೇಳಿದ್ದೀನಿ ನನ್ನ ತಂಗಿಗೆ. ಮತ್ತು ಇಲ್ಲಿ ವಡೆಗೆ ಕಡಲೆ ಬೀಜ ಮತ್ತು ಕಡಲೆಬೇಳೆ ನೆನೆ ಹಾಕಿಟ್ಟಿದ್ದೀನಿ. ಈ ರೆಸಿಪಿ ನಾನೇ ಮಾಡೋದು. ರಸಂ ಮಾತ್ರ ಮಾಡಿಟ್ಬಿಡು ಅಂತ ಅವಳಿಗೆ ಹೇಳಿದ್ದೆ, ಅವಳು ನನ್ನ ತಂಗಿ ಮಾಡಿಟ್ಟಿದ್ಲು. ಯಮ್ಮಿ ಯಮ್ಮಿ ಆಗಿ ಕಾಣಿಸ್ತಾ ಇದೆ ಅಲ್ವಾ, ಚೆನ್ನಾಗಿ ಮಾಡಿದ್ಲು. ನೋಡೋಕೆ ನನಗೆ ಇಷ್ಟ ಆಗಿಲ್ಲ ಅಷ್ಟು, ರಸ ಚೆನ್ನಾಗಿಲ್ಲ ಅಂದ್ಕೊಂಡೆ, ಬಟ್ ತಿನ್ನೋವಾಗ ಓಕೆ ಓಕೆ ಅನಿಸ್ತು. ನಮ್ಮ ಯಜಮಾನ್ರಿಗೆ ಇಷ್ಟ ಆಯಿತು ರಸಮ್. ನನಗಂತೂ ಅವ್ರದ್ದೇ ಟೆನ್ಷನ್ ಆಗಿರೋದು, ಅವ್ರಿಗೆ ಇಷ್ಟ ಆದರೆ ಸಾಕು. ನಮ್ಮ ಮನೇಲಿ ಖಾರ ತಿನ್ನೋದು ನಾನು, ನನ್ನ ಹಸ್ಬೆಂಡ್ ಸ್ವಲ್ಪ ಖಾರ ಕಮ್ಮಿ, ಅದಕ್ಕೋಸ್ಕರ ಮಾಡ್ತಾಯಿದ್ವಿ. ಮತ್ತು ಎಲ್ಲರೂ ಬಂದು ಬಂದು ಕುಂಕುಮ ಕರೆದು ಹೋಗ್ತಾಯಿದ್ರು. ಇರಮ್ಮ ಒಂದು ನಿಮಿಷ, ಬೇಜಾರಾಗ್ತದೆ ಯಾಕೋ ಸುಮ್ಮನೆ. ಎಲ್ಲರೂ ಹೆಣ್ಮಕ್ಳೆಲ್ಲ ರೆಡಿ ಆಗಿಬಿಟ್ಟು ಎಲ್ಲರ ಮನೆ ಕುಂಕುಮಕ್ಕೆಲ್ಲ ಓಡಾಡ್ಕೊಂಡಿದ್ದಾರೆ. ಬೇರೆಯವ್ರ ಮನೆಗೆ ಹೋಗಿ ಲಕ್ಷ್ಮಿನೂ ನೋಡೋ ಹಂಗಿಲ್ಲ, ನಾನು ನಮ್ಮ ಮನೇಲಿರೋ ಲಕ್ಷ್ಮಿ ಮುಟ್ಟೋಂಗಿಲ್ಲ, ದೇವ್ರ ಹತ್ರ ಹೋಗಂಗಿಲ್ಲ. ಬೇಜಾರಾಗ್ತಾಯಿತ್ತು. ಅಯ್ಯೋ, ನಮ್ಮಮ್ಮ ಎಲ್ಲರ ಮನೆಗೂ ಕುಂಕುಮಕ್ಕೆ ಹೋಗ್ಬಿಟ್ಟು ಬರ್ತಾಯಿದ್ರು. ಅದಕ್ಕೆ ಯಾಕೋ ಒಂದು ಸ್ವಲ್ಪ ಬೇಜಾರಾಯ್ತು. ಅದಕ್ಕೆ ರೂಮಿಗೆ ಒಂದು ಸೈಲೆಂಟಾಗಿ ಕುತ್ಕೊಂತೀನಿ. ಅಡುಗೆ ಅನ್ನ ಸಾಂಬಾರು ಮಾಡಿದ್ದೀನಿ, ಅದೇ ವಡೆಗೆ ನೆನೆ ಹಾಕಿದ್ರಲ್ಲ, ಇವಾಗ ಸ್ವಲ್ಪ ಖಾರ ಕಮ್ಮಿ ಇಟ್ಬಿಟ್ಟು ವಡೆ ಮಾಡಬೇಕು. ಅವಳನ್ನೇ ಮಾಡೋದು ಬಿಟ್ಟರೆ ಅವಾಗ ಖಾರ ಮಾಡಿಬಿಡ್ತಾಳೆ. ನಮ್ಮ ಯಜಮಾನ್ರು ಖಾರ ತಿನ್ನಲ್ಲ, ಅದಕ್ಕೆ ಇವಾಗ ನಾನು ಹೋಗಿ ವಡೆ ಮಾಡಬೇಕು. ಇವಳು ಅವಳಿಗೆ ಏನು ಕೊಡಲ್ಲ ಆಟ ಆಡೋಕ್ಕೆ.
ಹ್ಞೂ ಎಲ್ಲ ಅವಳಿಗೇನು ಕೊಡಲ್ಲ, ಅವಳೆಲ್ಲ ಬಾಚ್ಕೊಂಬರ್ತಾಳೆ. ಪಾಪಕ್ಕೊಂದು ಕೊಡಲೇ, ಪಾಪ ಬರಲಿ ಇರು ಹೇಳ್ತೀನಿ. ಇನ್ನೇನೇನೊಂದು ಅರೌಂಡ್ ಏಯ್ಟ್ ಓ ಕ್ಲಾಕ್ ಹಂಗೆ ಹಸ್ಬೆಂಡ್ ಬರ್ತೀನಿ ಅಂತ ಹೇಳೋರ. ಅವ್ರು ಬಂದಮೇಲೆ vlog ಕಂಟಿನ್ಯೂ ಮಾಡ್ತೀನಿ, ಅದರ್ವೈಸ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ಮ ವಡೆಗೆ ಹೇಳಿದ್ನಲ್ವ ಆವಾಗಲೇ ಕಡಲೆಬೇಳೆ ನೆನೆ ಹಾಕಿಟ್ಟಿದ್ದೆ ಅಂತ. ಇದಕ್ಕೆ ಏನೇನು ಬೇಕೋ ಮಸಾಲೆ ಎಲ್ಲ, ಶುಂಠಿ ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸಿನ್ಕಾಯಿ, ಶುಂಠಿ ಎಲ್ಲ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಕರಿಬೇವೆಲ್ಲ ಹಾಕಿ ಈ ಕಡೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹೊರಗಡೆ ಫುಲ್ಲು ಜೋರು ಮಳೆ ಬರ್ತಾಯಿತ್ತು. ಇವಾಗ ಜೋರು ಮಳೆಗೆ ವಡೆ ಬಿಸಿ ಬಿಸಿಯಾಗಿ ಸುಟ್ಕೊಟ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಸ್ಬೆಂಡ್ ಬರೋ ತನಕ ವೆಯ್ಟ್ ಮಾಡ್ತಾಯಿದ್ದೆ. ಮತ್ತು ಈರುಳ್ಳಿ ಎಲ್ಲ ಹಾಕಿ ಕಲಸಿಟ್ಬಿಟ್ರೆ ನೀರು ಬಿಟ್ಕೊಂಡಂಗೆ ಆಗ್ಬಿಡುತ್ತೆ. ಅದಕ್ಕೆ ಅವ್ರು ಬಂದಮೇಲೆ ಅದರಲ್ಲಿ ಈರುಳ್ಳಿ ಹಾಕಿ ಕಲಿಸ್ಬಿಟ್ಟು ಹಂಗೆ ಫ್ರೆಶ್ಶಾಗಿ ಹಂಗೆ ವಡೆ ಮಾಡಿಕೊಟ್ರೆ ಅವ್ರಿಗೂ ಇಷ್ಟ ಆಗುತ್ತೆ. ಅವ್ರು ಬೋಂಡ ಅದೆಲ್ಲ ಇಷ್ಟಪಡಲ್ಲ, ಬರೀ ಒಂದು ವಡೆ ಅಷ್ಟೇ ತಿನ್ನೋದವರು. ಆಲೂಗಡ್ಡೆ ಬೋಂಡ ಆಗಲಿ ಬಜ್ಜಿ ಆಗಲಿ ಏನೂ ಇಷ್ಟಪಡಲ್ಲ. ಮೊಟ್ಟೆ ಬೋಂಡ ಇಷ್ಟಪಡ್ತಾರೆ, ಇಲ್ಲಾಂದರೆ ಈ ಥರ ಕಡಲೆಬೇಳೆ ವಡೆ ಇಷ್ಟಪಡ್ತಾರೆ. ಅವರು ಇವಾಗ ಬಂದರು. ಬಂದು ಮಳೆ ಬೇರೆ ಬರ್ತಾಯಿತ್ತಲ್ಲ, ಮಗಳಿಗೆ ಅವ್ರಿಗೆ ಎಲ್ಲ ತಲೆ ಒರೆಸ್ಕೋತಾಯಿದ್ರು. ಅಷ್ಟರಲ್ಲಿ ಬಿಸಿ ಬಿಸಿಯಾಗಿ ಮಾಡಿಕೊಟ್ಬಿಡೋಣ ಅಂತ ಇಲ್ಲಿ ಎಲ್ಲ ಕಲಸಿಟ್ಟು ಇವಾಗ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯೋಕ್ಕಿಟ್ಟು ಅದನ್ನು ಉಂಡೆ ಮಾಡಿಟ್ಕೋತಾಯಿದ್ದೀನಿ. ಸ್ವಲ್ಪ ಬೇಗ ಬೇಗ ಆಗುತ್ತೆ ಉಂಡೆ ಮಾಡಿಟ್ಕೊಂಡ್ರೆ ಅಂತ. ನಾನು ಕ್ಯಾಮ್ರಾ ಇಟ್ಕೊಂಡು ಆಗಲ್ಲ ಅಂದ್ಬಿಟ್ಟು ವಡೆ ತಟ್ಟಿ ಹಾಕ್ಬಿಟ್ಟಿದ್ದೀನಿ ಎಣ್ಣೆಗೆ. ಎಣ್ಣೆಗೆ ಹಾಕಿ ಆಮೇಲೆ ನಾನು ಇದನ್ನು ಶೂಟ್ ಮಾಡ್ಕೋತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಗೊತ್ತಿರುತ್ತಲ್ವ, ಅದಕ್ಕೋಸ್ಕರ ನಾನೇನಿದು ರೆಸಿಪಿ ಎಲ್ಲ ಶೂಟ್ ಮಾಡೋಕ್ಕೋಗಿಲ್ಲ. ಮತ್ತು ನಿಮ್ಮ ಮನೇಲಿ ಎಲ್ಲರ ಮನೇಲೂ ನನ್ನ ವ್ಯೂವರ್ಸ್ ಯಾರು ಇದ್ದೀರೋ, ನನ್ನ ವ್ಲಾಗ್ನ ಯಾರು ನೋಡ್ತೀರೋ ಅವ್ರ ಮನೇಲೆಲ್ಲ ಹಬ್ಬ ಹೇಗಾಯಿತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗೆ ತುಂಬ ಖುಷಿಯಾಗುತ್ತೆ ನನಗೆ ಯಾರಾದರೂ ಕಮೆಂಟ್ ಮಾಡಿದ್ರೆ. ನಮ್ಮ ಮನೇಲಿ ಇಷ್ಟ ಆಗಿತ್ತು ವರಮಹಾಲಕ್ಷ್ಮಿ ಹಬ್ಬದ vlog. ಮತ್ತು ಮಳೆ ಜೋರಾಗಿತ್ತಲ್ವ, ಅದಕ್ಕೆ ನಾನು ಎಲ್ಲಿಗೆ vlog ಎಂಡ್ ಮಾಡೋಣ, ನೆಕ್ಸ್ಟ್ ಡೇ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Next ವ್ಲಾಗಲ್ಲಿ ಮೀಟ್ ಆಗ್ತೀನಿ. Take care, bye bye, love you all.